ಹಾಯ್ ಹಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಗಿಣ್ಣು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಗಿಣ್ಣನ್ನು ಹಸು ಕರು ಹಾಕಿದಾಗ ಎಳಗಂಜಿ ಹಾಲು ಅಂತ ಹೇಳ್ತಾರೆ. ಒಂದು ವಾರ ಹಾಲನ್ನು ಯಾರೂ ಡೈರಿಗೆ ಹಾಕಲ್ಲ, ಆ ಹಾಲಿಂದ ಮಾಡುವ ಗಿಣ್ಣು ಇದು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ನೀವು ಟ್ರೈ ಮಾಡಿ. ಇದನ್ನು ಎಳಗಂಜಿ ಹಾಲು ಅಂತ ಕರೀತಾರೆ. ಈ ರೆಸಿಪಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಅಕ್ಕಿ ಪೂರ್ತಿ ಕೆಂಪುಗಾಗೋವರೆಗೂ ಚೆನ್ನಾಗಿ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ನಾವು ಅಕ್ಕಿನ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಗಿಣ್ಣು ಕೂಡ ರೆಡಿ ಆಗುತ್ತೆ ಟೇಸ್ಟಿಯಾಗಿ. ನೋಡಿ, ಅಕ್ಕಿ ಪೂರ್ತಿ ಚೆನ್ನಾಗಿ ಕೆಂಪುಗಾಗೋವರೆಗೂ ಹುರ್ಕೋಬೇಕು. ಇವಾಗ ಅಕ್ಕಿ ಕೂಡ ಇವಾಗ ಕೆಂಪುಗಾಗೋವರೆಗೂ ಚೆನ್ನಾಗಿ ಹುರ್ಕೊಂಡಾಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇದು ರೆಡಿ ಆಗಿಬಿಡುತ್ತೆ. ನೋಡಿ, ಇದು ಫೈನಲ್ಲಾಗಿ ಇವಾಗ ನಾನು ಹುರ್ಕೊಂಡಾಗಿದೆ. ಈಗ ಅದೇ ಪ್ಯಾನ್ಗೆ ನಾನಿಲ್ಲಿ ಒಂದು ನೂರು ಗ್ರಾಮಷ್ಟು ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಕಡಲೆ ಬೀಜನೂ ಅಷ್ಟೇ, ಪೂರ್ತಿ ಕಡಲೆ ಬೀಜ ಕೆಂಪುಗಾಗೋವರೆಗೂ ಚೆನ್ನಾಗಿ ಕಡಲೆ ಬೀಜ ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಕಡಲೆ ಬೀಜ ಕೂಡ ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಈ ಗಿಣ್ಣು ನಾವು ಹೊರಗಡೆ ಒಂದು ಎರಡು ದಿನ ಮೂರು ದಿನ ತನಕ ಇಟ್ಟು ನಾವು ತಿನ್ಬೋದು. ನಾವು ಬಿಸಿನಲ್ಲಿ ಮಾಡಿದಾಗ ಇರೋ ಟೇಸ್ಟ್ಗಿಂತ ಅದು ತಣ್ಣಗಾದ್ಮೇಲೆ ಒಂದಿನ ಬಿಟ್ಟು ತಿಂತೀವಲ್ವ, ಆವಾಗೆ ಡಬಲಷ್ಟು ಟೇಸ್ಟ್ ಇರುತ್ತೆ ಈ ಗಿಣ್ಣು ರೆಸಿಪಿ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್, ನನ್ನ ವಿಡಿಯೋನ, ಈ ರೆಸಿಪಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಹಾಲು ಸಿಕ್ಕಿದಾಗ ಖಂಡಿತ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ ಒಂದ್ಸಲ ನೀವು ನೋಡಿ. ನಾವು ಮಾಮೂಲಿ ಹಾಲಿನಲ್ಲಿ ಮಾಡ್ತೀವಲ್ವ, ಆ ಹಾಲಿನಲ್ಲಿ ಮಾಡೋದಕ್ಕಿಂತ ಈ ಎಳಗಂಜಿ ಹಾಲಿನಿಂದ ಮಾಡೋ ಟೇಸ್ಟೇ ಬೇರೆ. ಹಾಗೆ ನಾನಿಲ್ಲಿ ಒಂದು ಐವತ್ತು ಗ್ರಾಮಷ್ಟು ಹುರಿಗಡಲೆನ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನಾವೇನು ಅಕ್ಕಿ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ದೀವಲ್ವ, ಅದೆಲ್ಲ ತಣ್ಣಗಾಗೋಷ್ಟರಲ್ಲಿ ಹಾಲನ್ನ ಕುದಿಲಿಕ್ಕೆ ಇಡೋಣ. ಈ ಹಾಲು ಒಂದು ಎರಡು ಲೀಟರಷ್ಟಿದೆ ಹಾಲು. ಈ ಹಾಲನ್ನ ಕುದಿಲಿಕ್ಕಿಟ್ಟು ನಾನು ಇನ್ನೊಂದು ಪಾತ್ರೆಗೆ ಮೂರಚ್ಚು ಬೆಲ್ಲನ ಕರಗಿಸ್ಕೊಳ್ಳೋಕ್ಕೆ ಇಟ್ಕೊತಾ ಇದ್ದೀನಿ. ಬೆಲ್ಲನ ಹಾಲು ಜೊತೆನೇ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಬೆಲ್ಲದಲ್ಲೆಲ್ಲ ಗಲೀಜಿರುತ್ತಲ್ಲ ಅಂತ ಸಪ್ರೇಟಾಗಿ ಬೆಲ್ಲನ ಕರಗಲಿಕ್ಕೆ ಇಟ್ಕೊಂಡಿದ್ದೀನಿ, ಆಮೇಲೆ ಸೋಸ್ಕೊಂಡ್ರಾಗುತ್ತೆ ಅಂತ. ಹಾಲು ಚೆನ್ನಾಗಿ ಕೆಂಪಗಾಗೋವರೆಗೂ ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಹಾಲು ಕುದಿಸ್ಕೊಂಡೇ ನಾವು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡ್ಕೋಬೇಕು. ಆವಾಗ ಬೇಯಿಸೋ ಅವಶ್ಯಕತೆ ಇರಲ್ಲ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ಮೇಲೆ. ಸೊ ಹಾಗಾಗಿ ಹಾಲು ಚೆನ್ನಾಗಿ ನಾವು ಇವಾಗಲೇ ಚೆನ್ನಾಗಿ ಕುದಿಸ್ಕೊಂಡು ಹಾಲನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಅಕ್ಕಿ ಕೂಡ ಹುರಿದಿಟ್ಟಿದ್ನಲ್ವ, ಅದು ತಣ್ಣಗಾಗಿದೆ. ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾನು ಈ ರೀತಿ ಪೌಡರ್ನ ಮಾಡ್ಕೊತಾ ಇದ್ದೀನಿ. ಈ ಚಿರೋಟಿ ರವೆ ಎಲ್ಲ ಬರುತ್ತಲ್ಲ, ಆ ರೀತಿ ಮಾಡಿಕೊಂಡ್ರೆ ಸಾಕು. ಕೆಲವರು ರವೆನೇ ಕೂಡ ಯೂಸ್ ಮಾಡಿ ಮಾಡ್ತಾರೆ. ಈ ರೀತಿ ಅಕ್ಕಿನ ಹಾಕಿ ಚೆನ್ನಾಗಿ ಹುರ್ಕೊಂಡು ಪೌಡರ್ ಮಾಡಿಕೊಂಡು ಮಾಡೋದ್ರಿಂದ ಗಿಣ್ಣು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ರವೆಗಿಂತ ಅಕ್ಕಿನಲ್ಲಿ ಮಾಡೋದ್ರಲ್ಲೇ ಟೇಸ್ಟ್ ಜಾಸ್ತಿ ಇರುತ್ತೆ. ಹಾಗೆ ನಾನು ಕಡಲೆ ಬೀಜ ಹುರಿದಿಟ್ಟಿದ್ನಲ್ಲ, ಅದು ಸಿಪ್ಪೆ ಎಲ್ಲ ತೆಗೆದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸುಮ್ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಒಂದು ರೌಂಡ್ ಹಾಕ್ಕೊಂಡಿದ್ದೀನಿ. ಹಾಗೆ ಕೂಡ ಹಾಕೋಬೋದು, ಅದು ಪಪ್ಪಪ್ ಥರನೇ ಇರುತ್ತೆ. ಈ ರೀತಿ ಮಾಡಿಕೊಂಡ್ರು ಟೇಸ್ಟ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಕಡಲೆ ಬೀಜದ್ದು. ಹಾಗಾಗಿ ಕಡಲೆನೂ ಹಾಗೆ ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಜಾಸ್ತಿ ಪೌಡರ್ ಮಾಡ್ಕೋಬಾರ್ದು, ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಜಸ್ಟ್ ಎರಡು ರೌಂಡ್ ಹಾಕ್ಕೊಂಡ್ರೆ ಸಾಕು. ಹಾಗೆ ಕೂಡ ಹಾಕೋಬೋದು. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಕಡಲೆ ಬೀಜದೆಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ಹಾಗಾಗಿ ಇನ್ನೂ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಕಡಲೆ ಕಡಲೆ ಬೀಜ ಎಲ್ಲ ಸಿಗ್ತಾ ಇರುತ್ತಲ್ಲ ಬಾಯಿಗೆ, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಹಾಲು ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಬೆಲ್ಲನ ಕರಗಿಸಿಟ್ಟಿದ್ನಲ್ವ, ಆ ನೀರನ್ನು ಆ್ಯಡ್ ಮಾಡಿಕೊಂಡು ಬೆಲ್ಲದ ನೀರನ್ನ ನಾನಿಲ್ಲಿ ಏನು ಅಕ್ಕಿ ಹುರಿದು ಪೌಡರ್ ಮಾಡ್ಕೊಂಡಿದ್ವಿ, ಆ ಪೌಡರ್ನ ಚೆನ್ನಾಗಿ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡಿ. ನಂತರ ನಾನಿಲ್ಲಿ ಒಂದು ನೂರು ಗ್ರಾಮಷ್ಟು ಅವಲಕ್ಕಿನ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಅವಲಕ್ಕಿನೂ ಕೂಡ ನಾವು ಹುರ್ದು ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಬಟ್ ಅವಲಕ್ಕಿಲಿ ಸ್ವಲ್ಪ ಜಾಸ್ತಿ ಧೂಳಿತ್ತು, ಸೊ ಹಾಗಾಗಿ ನಾನಿಲ್ಲಿ ಹುರಿದಿಲ್ಲ, ತೊಳ್ಕೊಂಡು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ನಾವು ಹುರಿದ್ಬಿಟ್ಟು ತೊಳೆಯೋಕೆ ಹೋದರೆ ಅದು ಟೇಸ್ಟೆಲ್ಲ ನೀರಿನಲ್ಲೇ ಹೊರಟೋಗುತ್ತೆ. ಅವಲಕ್ಕಿನಲ್ಲಿ ಧೂಳು ಆ ರೀತಿ ಏನಿಲ್ಲ ಅಂತಂದರೆ ನೀವು ಅವಲಕ್ಕಿನ ಕೂಡ ಸ್ವಲ್ಪ ಲೋ ಫ್ಲೇಮಲ್ಲಿ ಹುರ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಅವಲಕ್ಕಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಕಡಲೆ ಬೀಜ ಕಡಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಐದರಿಂದ ಆರು ಏಲಕ್ಕಿನ ಕುಟ್ಟಿ ಪೌಡರ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಪೂರ್ತಿ ಲೋ ಫ್ಲೇಮಲ್ಲಿ ಇಕ್ಕಿ ಬಿಡಿ. ನಾವು ಇದೇನು ಅಕ್ಕಿ ಪೌಡರ್ನ ಮಾಡಿ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ಇದು ಹರಳ್ಕೊಂಡು ತುಂಬಾ ಗಟ್ಟಿಯಾಗುತ್ತೆ. ಒಂದು ಸಲ ಮಧ್ಯೆ ತಿರುಗಿಸಿ ಮತ್ತೆ ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬಿಡಿ. ತುಂಬಾ ಚೆನ್ನಾಗಿರುತ್ತೆ ಈ ಗಿಣ್ಣು. ಇದು ತಣ್ಣಗಾದಮೇಲೆ ನಾವು ಮಾಡಿದ ದಿನಕ್ಕಿಂತ ಮಾರನೇ ದಿನ ಒಂದಿನ ಬಿಟ್ಟು ತಿಂತೀವಲ್ಲ, ಆವಾಗ ಇದು ಟೇಸ್ಟು ಡಬಲಷ್ಟು ಹೆಚ್ಚಾಗಿರುತ್ತೆ. ಲಾಸ್ಟಿಗೆ ನಿಮಗೆ ತೋರಿಸ್ತೀನಿ. ಇದು ಇವಾಗ ಸ್ವಲ್ಪ ಇನ್ನೂ ತೆಳು ಅನ್ನಿಸ್ತಾ ಇರುತ್ತೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ಜಾಸ್ತಿ ಗಟ್ಟಿಗಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಎರಡು ದಿನ ಮೂರು ದಿನ ತನಕ ಏನೂ ಆಗಲ್ಲ, ಗಿಣ್ಣು ಚೆನ್ನಾಗೇ ಇರುತ್ತೆ. ಹೊರಗಡೆನೇ ಇಟ್ಟು ಕೂಡ ತಿನ್ಬೋದು. ನೋಡಿದ್ರಲ್ವಾ ಎಳಗಂಜಿ ಹಾಲಿನಿಂದ ಗಿಣ್ಣು ಹೇಗೆ ಮಾಡ್ಬೋದು ಅಂತ. ನಾನು ಮಾಡಿರುವಂಥ ಈ ginnu recipe ಇಷ್ಟ ಆಗಿದ್ದರೆ please like, share, subscribe. Thank you for watching my video.